ಮಂತ್ರಿಗಳೇ, ನಮ್ಮ ರಾಜ್ಯದಲ್ಲಿ ಎಲ್ಲವೂ ಸಂಪಾಗಿದೆ,
ರಾಜರೇ, ಎಲ್ಲವೂ ತಂಪಾಗಿದೆ. ಆದರೆ
ಆದರೆ what happen?
ಹೇಗೆ ಹೇಳಬೇಕು ನನಗೆ ತೋಚುತ್ತಿಲ್ಲ.
ಏಕೆ ತೋಚುತ್ತಿಲ್ಲ? ಬುಡಕ್ಕೇನಾದರೂ ಬೂಚು ಬಡಿದಿದ್ದಾರೆ?
ರಾಜರೇ, ಇದು ತಮಾಷೆ ಮಾಡುವ ವಿಷಯವಲ್ಲ. ರಾಜ್ಯದ ಗೌತಮ್ ಗಂಭೀರ ವಿಷಯವೂ ಇದೆ.
ಬೇಗ ಹೇಳಿ ಮಂತ್ರಿಗಳೇ, ನನಗೆ ಪಕ್ಕದ ರಾಜ್ಯರ ಜೊತೆ ಆನ್ಲೈನ್ ಮೀಟಿಂಗ್ ಇದೆ.
ರಾಜ್ಯದ ಯಾವುದೇ ಪಬ್ಬುಗಳಲ್ಲಿ SINGLES ಹುಲಿಗಳಿಗೆ ನೋ ಎಂಟ್ರಿ ಅಂತೆ.
ಅಯ್ಯೋ, ಎಂತ ಘೋರ ಅನ್ಯಾಯ!
ಹೌದು ರಾಜರೇ, ಹೌದು. ನೊಂದು ಬೆಂದಿರುವ ಸಿಂಗಲ್ಸ್ಗಳು ಪಬ್ಬಿನಲ್ಲಿ ಹೋಗಿ ಗಬ್ಬು ಎಬ್ಬಿಸಬೇಕಂದ್ರೆ ನೋ ಎಂಟ್ರಿ ಅಂತೆ, ಕಪಲ್ಸ್ ಎಂಟ್ರಿ ಮಾತ್ರ ಅಂತೆ. ಹೀಗಾದ್ರೆ ನಮ್ಮಂತ ಹ್ಯಾಶ್ಟ್ಯಾಗ್ಗಳು ಏನು ಮಾಡಬೇಕು?
ಹ್ಯಾಶ್ ಟ್ಯಾಗ್ ಅಲ್ಲ ಮಂತ್ರಿಗಳೇ, ಅದು ಸ್ಟ್ಯಾಗ್.
ಆ ಟ್ಯಾಗಿಗೊಂದು ಹ್ಯಾಶ್ಟ್ಯಾಗ್ ಸೇರಿಸಿ ರಾಜ್ಯದಲ್ಲಿ ಈ ವಿಷಯವನ್ನ ಟ್ರೆಂಡಿಂಗ್ ತರಬೇಕು. ಸಿಂಗಲ್ಸ್ಗಳ ಮೇಲೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ನಾವೆಲ್ಲ ಧ್ವನಿ ಎತ್ತಬೇಕು ರಾಜರೇ, ಧ್ವನಿ ಆಗಬೇಕು.
ಹಾ ಹಾ ಹಾ, ಈ ಕೂಡಲೇ ಎಲ್ಲಾ ಪಬ್ ಮಾಲೀಕರನ್ನೆಲ್ಲ ಕರೆಸಿ ಕಬ್ಬಿನ ಹಾಲು ಕುಡಿಸಿ ಈ ಲಫಡವನ್ನ ಗಿಂಡಿ ಕಡಲು ಮಾಡುತ್ತೇನೆ.
ಜೈ ರಾಜ, ಜೈ ಸಿಂಗಲ್.